Taarak Mehta Ka Ooltah Chashmah.
पढ़ाई भी मस्ती भी, दोनों एक ही ऐप में। T M K O C Play School app अभी डाउनलोड कीजिए।
Thank you Tappu, I am proud of you.
ನಮ್ಮನ್ನೆಲ್ಲ ಸೈನ್ಸ್ ಪಾರ್ಕ್ ಕರ್ಕೊಂಡ್ ಬಂದಿದ್ದಕ್ಕೆ thank you principal sir.
ಇಲ್ಲಿ ನೋಡು Tappu, ಇದು ಒಂದು ನಿಜವಾದ ವಾಯ್ಸ್ ಗೈಡೆಡ್ ರಾಕೆಟ್.
ಅರೆ ವಾ ಪ್ರಿನ್ಸಿಪಾಲ್ ಸರ್, ಚಿಕ್ಕ ವಯಸ್ಸಲ್ಲಿ ನನಗೂ ಒಂದು ಆಸೆ ಇತ್ತು ರಾಕೆಟ್ ಮೇಲೆ ಕೂತ್ಕೊಂಡು ಹಾರ್ಬೇಕು ಅಂತ. ಏ
ಈ ರಾಕೆಟ್ ಯಾವುದೇ ಜೋರಾದ ಶಬ್ದನ ಕೇಳಿಸ್ಕೊಂಡು ಅದನ್ನ ಫಾಲೋ ಮಾಡುತ್ತೆ ಮತ್ತೆ ಅದನ್ನ ಡಿಸ್ಟ್ರಾಯ್ ಮಾಡುತ್ತೆ.
ಗೊತ್ತಾಯ್ತು ಸರ್, ಈ ಪ್ಯಾನೆಲ್ ಒಳಗಡೆ ಆ ಸರ್ಕಿಟ್ ಇದೆ, ಅದರಿಂದ ಇದು ಜೋರಾದ ಶಬ್ದನ ಫಾಲೋ ಮಾಡುತ್ತೆ.
Very good Tappu.
ಓ, ನನಗೂ ಅರ್ಥ ಆಯ್ತು. ಈ ರಾಕೆಟ್ ನ ಓಡಿಸ್ಬೇಕು ಅಂದ್ರೆ ಇಲ್ಲಿರೋ ಎರಡು ಬಟನ್ ಒತ್ತಬೇಕು.
ಏನ್ ಮಾಡ್ದೆ Daya?
Three two one.
ಅಯ್ಯೋ ತಾಯಿ, ಅಣ್ಣಮ್ಮ!
ಅಯ್ಯಯ್ಯೋ ಕಾಪಾಡಿ!
ಅಯ್ಯಯ್ಯೋ, ನಾನು ಏನ್ ಮಾಡ್ಬಿಟ್ಟೆ Tappu ರಪ್ಪವ್ರೇ?
ಅಮ್ಮ!
ಕಾಪಾಡಿ! ನಾನು ಭೂಮಿ ತಿರ್ಸ್ಬಿಡ್ತೀನಿ. ಉಳ್ಕೊಂಡೆ.
ಅಯ್ಯೋ, ಯಾರಾದ್ರೂ ಈ ರಾಕೆಟ್ ನ ನಿಲ್ಸಿ.
Tappu, ನಾವು ಬೇಗ ಅದನ್ ಮಾಡ್ಬೇಕಾಗತ್ತೆ.
ಹ್ಮ್,
ಅದೇ ಅದನ್ನ.
ಏನು
ಅಯ್ಯೋ, ಅದೇ ತಿರುಗಿ ತಿರುಗಿ ಮುಂದೆ ಬರುತ್ತಲ್ಲ, ಅದನ್ನೇ ಮಾಡ್ಬೇಕು.
ಡ್ಯಾನ್ಸಾ?
ಅಯ್ಯೋ ಅದಲ್ಲ, ಅದೇ ಇದ್ದಕ್ಕಿದ್ದಾಗೆ ಮುಂದೆ ಬಂದು ಯಾರ್ದಾರು ಮುಂದೆ ಹೀಗ್ ನಿಂತ್ಕೊಳ್ಳುತ್ತಲ್ಲ.
ಧಪ್ಪ.
ಅಯ್ಯೋ ಅದು ಅಲ್ಲ ಮಾರಯ್ಯ, ಅದೇ ಅದಿದೆಯಲ್ಲ ಅದು.
ಅಮ್ಮ ಬೇಗ ಹೇಳಿ, ಆ ರಾಕೆಟ್ನ ನಿಲ್ಲಿಸ್ಬೇಕು ನಾವು.
ಹಾ, ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು, ನಾವು ಆ ರಾಕೆಟ್ ನ ನಿಲ್ಲಿಸ್ಬೇಕಲ್ವಾ ಇವಾಗ? ಜೊತೆಗೆ ನಿಮ್ಮ ಅಪ್ಪನು ಕಾಪಾಡ್ಬೇಕು.
ಹಾ ಅಮ್ಮ, ಅದಕ್ ನಾವ್ ಯಾವ್ದಾದ್ರೂ ಎತ್ತರವಾಗಿರೋ ಜಾಗಕ್ಕೆ ಹೋಗ್ಬೇಕು.
ಅಲ್ ನೋಡು Tappu, ಜೋಕಾಲಿ ಹಾಗಿರೋ ಬೋಟ್ ಮೇಲೆ ಹತ್ತಣ ಬಾ.
ರಾಕೆಟ್ ಈ ಕಡೆ ಬರ್ತಿದ್ದಂಗೆ ನಾವು ಹಗ್ಗ ಹಾಕಿ ಎರಡು ಕಡೆಯಿಂದ ಎಳಿಬೇಕು, ಗೊತ್ತಾಯ್ತಾ? ಆಗ ಅಪ್ಪ ಈ ಬೋಟಲ್ ಬೀಳ್ತಾರೆ.
Tappu ಅವರಪ್ಪ, Tappu ಅವರಪ್ಪ, ನೀವ್ ಯೋಚನೆ ಮಾಡ್ಬೇಡಿ, ನಾನ್ ನಿಮ್ಮನ್ನ ಪಾತಾಳ ಲೋಕದಿಂದಾನು ಕರ್ಕೊಂಡ್ ಬರ್ತೀನಿ ಬರ್ತೀನಿ ಬರ್ತೀನಿ.
ಅಯ್ಯೋ ಅಮ್ಮ, ಇದೇನ್ ಮಾಡಿದ್ರಿ? ನಾವಿನ್ನ ರೆಡಿ ಆಗಿರ್ಲಿಲ್ಲ.
ಯೋಚನೆ ಮಾಡ್ಬೇಡ Tappu, ನಾನು ತಯಾರಾಗಿದ್ದೀನಿ.
ನಾನು ಕೂಡ.
ಆ
ಈ ವಿಷಯವಾಗಿ ನಾ ಎರಡು ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ. ಬೆಳಗ್ಗೆ ಬಾ ಅಂದ್ರೆ ಸಾಯಂಕಾಲ ಮನೆಗೆ ಬರೋದು, ಅದು ಬಂದಾಗ ಆಗೋದಿಲ್ಲ.
ಮತ್ತೆ ಎರಡನೇ ಮಾತು,
ಜನ ಕಷ್ಟಪಟ್ಟು ಹೊಟ್ಟೆಗೆ ಅಂತ ಸಂಪಾದನೆ ಮಾಡ್ತಾರೆ, ಮಾಡದೆ ಹೋದ್ರೆ ವಿಧಿ ಇಲ್ಲ.
ಅಯ್ಯೋ ತಾತ, Tappu ಸೇನೆ ಬೇಗ ಮೇಲ್ ಬನ್ನಿ.
ಆ ಅಯ್ಯಯ್ಯೋ,
ಹಗ್ಗ ಬಿಟ್ಬಿಡಿ ಪೋಪಟ್ಲಾಲ್ ಅಂಕಲ್. ಅಮ್ಮ, ಸೋಡಿ ಅಂಕಲ್, ತಾತ, ಜಂಪ್.
ಅಯ್ಯೋ, ಯಾವ ಪರಿಸ್ಥಿತಿಲಿ ಸಿಕ್ಕಾಕೊಂಡ್ಬಿಟ್ಟಪ್ಪ ನಾನು. ಕಿರ್ಚ್ಕೊಳಂಗೂ ಇಲ್ಲ. ಅಕಸ್ಮಾತ್ ಕಿರ್ಚ್ಕೊಂಡ್ರೆ ಈ ರಾಕೆಟ್ ನನ್ನ ತುಂಡು ತುಂಡು ಮಾಡ್ಬಿಡುತ್ತೆ. ಏನಪ್ಪ ಮಾಡ್ಲಿ? ಯಾರಾದ್ರೂ ಕಾಪಾಡಿ, ಕಾಪಾಡಿ.
ನೀವೆಲ್ಲ ಬಟ್ಟೆಯಿಂದ ಕೆಳಗಿಳಿರಿ. ಈಗ ಜನರನ್ನ ಅಲರ್ಟ್ ಮಾಡ್ಲೇಬೇಕು ಅನ್ಸುತ್ತೆ. Your attention please. ಒಂದು ವಾಯ್ಸ್ ಗೈಡೆಡ್ ರಾಕೆಟ್ ಲಾಂಚ್ ಆಗೋಗಿದೆ. ನಾವ್ ಅದನ್ನ ಡಿಫ್ಯೂಸ್ ಮಾಡ್ತಿದೀವಿ. ನಿಮ್ನ ಕೇಳ್ಕೊಳ್ಳೋದೇನಂದ್ರೆ ನೀವ್ ಯಾರು ಕೂಗಾಡ್ಬಾರ್ದು ಅಂತ, ಗಲಾಟೆನೂ ಮಾಡ್ಬಾರ್ದು ಅಂತ. ಇಲ್ದೇ ಹೋದ್ರೆ ಆ ರಾಕೆಟ್ ನಿಮ್ ಶಬ್ದ ಕೇಳಿ ನಿಮ್ ಹತ್ರ ಬರುತ್ತೆ. I repeat, ಯಾರು ಜೋರಾಗಿ ಗಲಾಟೆ ಮಾಡಬಾರ್ದು.
ಇಲ್ಲ ಇಲ್ಲ ಇಲ್ಲ. ಆ ಆ ಅಯ್ಯಪ್ಪ. ಆ ಆ ಆ ಆ.
ಅಯ್ಯೋ ತಾಯಿ, ಅಣ್ಣಮ್ಮ!
ಏನಿದು? ಅಯ್ಯೋ ಅಮ್ಮ, ಆ ಆ ಏ ಹೋಗಿ, ದೂರ ಹೋಗಿ, ದೂರ ಹೋಗಿ.
Taarak Mehta Ka Ooltah Chashmah.